ದೇವರನ್ನು ಬೈಯುತ್ತಾ, ಕಂಡ ಕಂಡವರನ್ನು ಅಶ್ಲೀಲ ಪದಗಳಿಂದ ನಿಂದಿಸುತ್ತಾ ಅವರಿಂದ ಹಣ ಸಂಗ್ರಹಿಸಿ ನಂತರ ತಾವು ಮಾಡಿದ್ದಕ್ಕೆ ದೇವರಲ್ಲಿ ಕ್ಷಮೆ ಕೇಳುವುದೇ ಕುಂಡೆ ಹಬ್ಬ, ಅರ್ಥಾತ್ ಬೇಡು ಹಬ್ಬ. ಕೊಡಗಿನ ಬುಡಕಟ್ಟು ಜನರ ಕುಂಡೆ ಹಬ್ಬವು ವಿಶಿಷ್ಟವಾಗಿದ್ದು ಬಹುಶಃ ಕೊಡಗು ಹೊರತುಪಡಿಸಿ ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ. ಚಿತ್ರ ವಿಚಿತ್ರ ವೇಷಭೂಷಣ ತೊಟ್ಟು ಮನೆಯಿಂದ ಹೊರಡುವ ವೇಷಧಾರಿಗಳು ದಾರಿಯುದ್ದಕ್ಕೂ ಎದುರಿಗೆ ಸಿಕ್ಕ ಜನರನ್ನ ಬೈಯುತ್ತಾ ವಾಹನಗಳನ್ನು ಅಡ್ಡಗಟ್ಟಿ ಅವರಿಂದ ಹಣ ವಸೂಲಿ ಮಾಡ್ತಾರೆ. ದೇವರಿಗೂ ಮನಬಂದಂತೆ ಬೈಯುತ್ತಾರೆ. ಬೇರೆ ಬೇರೆ ಕಡೆಗಳಿಗೆ ತೆರಳಿದ ಎಲ್ಲ ತಂಡಗಳು ಮೇ ತಿಂಗಳ ಕೊನೆಯ ಗುರುವಾರ ಗೋಣಿಕೊಪ್ಪಲು ಬಳಿಯ ದೇವರಪುರದಲ್ಲಿ ಸೇರುತ್ತಾರೆ. ಸಂಜೆ ದೇವಾಲಯಕ್ಕೆ ತೆರಳಿ ತಪ್ಪನ್ನು ಮನ್ನಿಸುವಂತೆ ಬೇಡಿಕೊಳ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೆ ತಾವು ಅನುಭವಿಸಿದ ಹಬ್ಬದ ಸಂಭ್ರಮವನ್ನ ಮೆಲುಕು ಹಾಕುತ್ತಾ ವೇಷಧಾರಿಗಳು ತಮ್ಮ ಮನೆಯ ಹಾದಿ ಹಿಡಿಯುತ್ತಾರೆ. ಅಲ್ಲಿಗೆ ಹಬ್ಬವು ಮುಗಿದು ಹೋಗುತ್ತದೆ. ಇತ್ತೀಚೆಗೆ ಹಬ್ಬದಾಚರಣೆಯ ನೆಪದಲ್ಲಿ ಸಾರ್ವಜನಿಕರಿಗೆ ತೀರಾ ಕಿರಿಕಿರಿ ಮಾಡುವುದು, ಕಾನೂನಿಗೂ ಭಯಪಡದಂತೆ ವರ್ತಿಸುವುದು ಹೆಚ್ಚಾಗ್ತಿದೆ. ವಿಚಿತ್ರ ವೇಷ ತೊಟ್ಟುಕೊಂಡು ಕಂಠಪೂರ್ತಿ ಮದ್ಯ ಸೇವಿಸಿ ಬಲವಂತವಾಗಿ ವಾಹನಗಳನ್ನು ಅಡ್ಡಗಟ್ಟಿ ಹಣ ವಸೂಲಿ ಮಾಡುವುದು ಕಂಡುಬರ್ತಿದೆ. ಪೌರಾಣಿಕ ಹಿನ್ನೆಲೆಯುಳ್ಳ ಬೇಡು ಹಬ್ಬವನ್ನ ದುರ್ಬಳಕೆ ಮಾಡಿಕೊಳ್ಳುವುದು ಕಂಡುಬಂದಲ್ಲಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಪೊಲೀಸ್ ಇಲಾಖೆ ಎಚ್ಚರಿಸಿದೆ. ಈ ಬಾರಿಯ ಬೇಡು ಹಬ್ಬ ಮುಗಿದು ಹೋಗಿದೆ. ಮುಂದಿನ ವರ್ಷದಿಂದಾದರೂ ದೇವರ ಹೆಸರಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ನೀಡದೆ ಕಾನೂನಿನ ಇತಿಮಿತಿಯಲ್ಲಿ ಹಬ್ಬ ನಡೆಸಲಿ ಎಂಬುದು ಎಲ್ಲರ ಆಶಯ.